ಸರ್ವರಿಗೂ ಭೀಷ್ಮಪಥದಿಂದ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ನಿಷ್ಕಲ್ಮಶ ಮನಸ್ಸಿನೊಂದಿಗೆ ನಾಗದೇವನಿಗೆ ಪೂಜೆಯನ್ನು ಅರ್ಪಿಸಿದ ವೈಷ್ಣವಿ. ನಾಗಪಂಚಮಿಯ ದಿನದಂದು ಕಂಡುಬಂದ ವಿಶೇಷ ದೃಶ್ಯವಿದು. ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿಯಂದು ನಾಗಪಂಚಮಿಯನ್ನು ಆಚರಿಸಲಾಗುತ್ತದೆ. ನಾಗದೇವರಿಗೆ ಪೂಜೆಯನ್ನು ಸಲ್ಲಿಸುವುದರ ಮೂಲಕ ಹಬ್ಬಗಳ ಪ್ರಾರಂಭದ ದಿನ ಈ ನಾಗಪಂಚಮಿ. ಹಬ್ಬಗಳು ಒಂದರ ಹಿಂದೊಂದರಂತೆ ಆರಂಭವಾಗುವ ದಿನವೇ ಈ ನಾಗಪಂಚಮಿ. ಹಾಗಾದರೆ ಈ ನಾಗರ ಪಂಚಮಿ ಹೇಗೆ ಬಂತು ಎನ್ನುವಂಥದ್ದನ್ನು ತಿಳಿಯೋಣ ಬನ್ನಿ. ಜನಾಮೇಜಯ ರಾಜ ತನ್ನ ತಂದೆ ಪರೀಕ್ಷಿತ ರಾಜನ ಸಾವಿಗೆ ಸರ್ಪವೊಂದು ಕಾರಣ ಎಂದು ತಿಳಿದು ಭೂಲೋಕದಲ್ಲಿ ಸರ್ಪಸಂಕುಲ ಇರಬಾರದೆಂದು ತೀರ್ಮಾನಿಸುತ್ತಾರೆ. ಜನಾಮೇಜಯ ರಾಜ ಸರ್ಪಸಂಕುಲವನ್ನು ನಿರ್ನಾಮ ಮಾಡಲು ಸರ್ಪಯಜ್ಞವನ್ನು ಮಾಡುತ್ತಾರೆ. ಆ ಸಂದರ್ಭದಲ್ಲಿ ಸರ್ಪಗಳ ಬಂಧುವಾದ ಆಸ್ತಿಕ ಮಹರ್ಷಿ ಸರ್ಪಯಜ್ಞ ಮಾಡುವ ಜನಾಮೇಜಯ ರಾಜನನ್ನು ಪ್ರಸನ್ನಗೊಳಿಸಿಕೊಂಡು ಆತನಿಂದ ವರ ಪಡೆಯುತ್ತಾನೆ. ಜನಾಮೇಜಯ ರಾಜ ಯಾವ ವರ ಬೇಕು ಎಂದು ಮಹರ್ಷಿಯನ್ನು ಕೇಳಿದಾಗ ಋಷಿಯು ಒಂದೇ ವಿಷಯವನ್ನು ಹೇಳುತ್ತಾರೆ, ಪ್ರಾಣಿ ಹಿಂಸೆ ಮಹಾಪಾಪ, ಹಾಗಾಗಿ ನೀವು ನಡೆಸುತ್ತಿರುವ ಸರ್ಪಯಾಜ್ಞವನ್ನು ಈಗ ನಿಲ್ಲಿಸಬೇಕು ಎಂದು ಕೇಳಿಕೊಳ್ಳುತ್ತಾರೆ. ಆಸ್ತಿಕ ಮಹರ್ಷಿಯ ಮಾತಿಗೆ ಒಪ್ಪಿ ಜನಾಮೇಜಯ ರಾಜ ಸರ್ಪಯಾಜ್ಞವನ್ನು ನಿಲ್ಲಿಸುತ್ತಾರೆ. ಹೀಗೆ ಸರ್ಪಯಜ್ಞವನ್ನು ನಿಲ್ಲಿಸಿದ ದಿನವೇ ನಾಗರ ಪಂಚಮಿ. ಹಾಗಾಗಿ ಈ ದಿನವನ್ನು ನಾಗಪಂಚಮಿ ಎಂದು ಕರೆದು ಭಕ್ತರು ವಿಶೇಷವಾಗಿ ನಾಗದೇವರಿಗೆ ಹಾಲು ಎರೆಯುವುದರ ಮೂಲಕ ನಾಗಪಂಚಮಿಯನ್ನು ಆಚರಿಸುತ್ತಾರೆ. ನಾಗಪಂಚಮಿಯ ದಿನದಂದು ಬಾಲಸುಬ್ರಹ್ಮಣ್ಯ ದೇವಸ್ಥಾನ, ಅರಳಿಕಟ್ಟೆಯ ನಾಗಕಟ್ಟೆ ದೇವಸ್ಥಾನ, ಉತ್ತಮದೇವಿ ದೇವಸ್ಥಾನ, ರಂಗನಾಥ ಸ್ವಾಮಿ ದೇವಸ್ಥಾನ, ವೀರಾಂಜನೇಯ ಸ್ವಾಮಿ ದೇವಸ್ಥಾನ, ಗಣಪತಿ ದೇವಸ್ಥಾನ ಹಾಗೂ ಹಲವು ಭಾಗಗಳಲ್ಲಿ ನಾಗರ ಗುಡಿಗಳಿಗೆ ಪೂಜೆ ಮಾಡುವುದರ ಮೂಲಕ ನಾಗಪಂಚಮಿಯನ್ನು ಆಚರಿಸಲಾಯಿತು.
ಶ್ರೀ ಭಗವತೆ ಕಾಮರೂಪಿಣಿ ಮಹಾಬಲಾಯ ನಾಗಾಧಿಪತಯೇ ಅನಂತಾಯ ಸ್ವಾಹ. ಇದಮರ್ಘ್ಯಮರ್ಘ್ಯಂ ಇದಮರ್ಘ್ಯಮರ್ಘ್ಯಂ ಇದಮರ್ಘ್ಯಮರ್ಘ್ಯಂ. ಓಂ ಶ್ರೀ ಭಗವತೆ ಕಾಮರೂಪಿಣಿ ಮಹಾಬಲಾಯ ನಾಗಾಧಿಪತಯೇ ಇದಮರ್ಘ್ಯಮರ್ಘ್ಯಂ ಇದಮರ್ಘ್ಯಮರ್ಘ್ಯಂ ಇದಮರ್ಘ್ಯಮರ್ಘ್ಯಂ. ಓಂ ಶ್ರೀ ಭಗವತೆ ಕಾಮರೂಪಿಣಿ ಮಹಾಬಲಾಯ ನಾಗಾಧಿಪತಯೇ ಅನಂತಾಯ ಸ್ವಾಹ. ಇದಮರ್ಘ್ಯಮರ್ಘ್ಯಂ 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 ಇದಮರ್ಘ್ಯಮರ್ಘ್ಯಂ.
ಸರ್ವೇಶ ಪೂಜಾಂ ದೇವತಾಭ್ಯೋ ನಮಃ. ಎಲ್ಲ ಆಗ ಮುಟ್ಟಿದ್ರಿ ನೀವು, ಎಲ್ಲ ಆಗ ಮುಟ್ಟಿದ್ರಿ. ಅದನ್ನು ಧರ್ಮ ಮಾಡಿ ಈಗ ನಾನು ತನಿ ಎರಿತೀನಿ, ಅದು ನಿಮಗೆ ಬರುತ್ತೆ ಪುಣ್ಯ, ಆಯ್ತಾ? ಈಗ ತನಿ ಎರಿಯಂಗಿಲ್ಲ ಅಷ್ಟೇ. ಹಾಕಿ.
ಆದರೆ ನಾಗಪಂಚಮಿಯಂದು ಬಾಲಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ವೈಷ್ಣವಿ ಎನ್ನುವ ಮುದ್ದು ಮಗು ತನ್ನ ಭಕ್ತಿಯನ್ನ ತೋರ್ಪಡಿಸಿದ್ದು ಹೀಗೆ.
ನಮಸ್ಕಾರ. ಇವತ್ತು ನಾಗರ ಪಂಚಮಿಯ ಆ, ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಎಲ್ಲರಿಗೂ ತಿಳಿಸ್ತಾ ಇದ್ದೀನಿ. ಇವತ್ತು ಹಬ್ಬ ಮಾಡಬೇಕು ಅಂದರೆ ತುಂಬ ಸಂತೋಷ ಆಗುತ್ತೆ. ಯಾಕಂದರೆ ಈಗ ಒಂದು ತಿಂಗಳಿಂದ ಮಳೆ ಬರ್ತಾ ಇದೆ. ಈಗ ಈ ಹಬ್ಬಕ್ಕೆ ಮಳೆ ಬಿಟ್ಟಿದೆ. ಎಲ್ಲರಿಗೂ ನಾಗರ ಪಂಚಮಿ ಹಬ್ಬವನ್ನು ಮಾಡೋದಕ್ಕೆ ಮಾಡಲು ತುಂಬ ಉತ್ಸಾಹ ಉತ್ಸಾಹದಿಂದ ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯ.